ಇದು ಅಡಿಗೆ ರೆಡಿಯಾಗಿದೆ. ಮೀನು ಸಾರು ಗಂಜಿ ಗಿಂಜಿ ಎಲ್ಲ ರೆಡಿಯಾಗಿದೆ.
ಮೀನ್ ಸಾರು ಉಂಟು.
ನಾವು ಮಿಕ್ಸ್ ಮೀನು ಮಾಡಿದ್ದೆಲ್ಲ, ಕೊಕ್ರ ಎಲ್ಲ ಒಟ್ಟಿಗೆ ಮಿಕ್ಸ್ ಮೀನು ಮಾಡಿದ್ದೇವೆ.
ಓಕೆ ಓಕೆ.
ಸಿಲಿಂಡರ್ ಇದು ಸೇಫ್ಟಿಗೋಸ್ಕರ ನಾವು ಬಾಕ್ಸ್ ಮಾಡಿ ಒಳಗಿಡ್ತೇವೆ, ಅದು ಸೇಫ್ಟಿಗೋಸ್ಕರ ಒಳಗಿಡ್ತೇವೆ.
ಹಾಂ ಹಾಂ ಹ್ಞೂ ಹ್ಞೂ
ಇನ್ನೊಂದು ಹೋಗುವಾಗ ಸ್ಪೇರ್ ಇಟ್ಕೊಂಡು ಹೋಗ್ತೇವೆ, ಇಲ್ಲಾಂದರೆ ಮುಗಿದ್ರೆ ನಮ್ಗೆ ಏನು ಮಾಡಲಿಕ್ಕಿಲ್ಲ.
ಹಾಂ ನೋಡಿ.
ಅಂಚನೆ ಪಿರ ಮಾಡ,
ಆಹಾ.
ರಿವರ್ಸ್ ಬರಡು, ರಿವರ್ಸ್ ಬರಡು. ಮತ್ತು ಮಧ್ಯಾಹ್ನ ಊಟ ಮೀನು ಸಾರು, ಮತ್ತು ಮಧ್ಯಾಹ್ನ ಒಂದು ಚಹಾ ಮಾಡ್ತೇವೆ ಒಂದು 3 ಗಂಟೆಗೆ, ಅದು ಬ್ಲ್ಯಾಕ್ ಟೀ.
ಓಕೆ ಓಕೆ ಓಕೆ
ಮತ್ತು ರಾತ್ರಿಗೆ ಊಟ.
ಓಕೆ. ಅಂದ್ರೆ ಡೈಲಿ ಎಷ್ಟು KG fish ಬೇಕಾಗುತ್ತೆ ಇಷ್ಟು ಜನಕ್ಕೆಲ್ಲ
ನಮಗೆ ಒಂದು 8ರಿಂದ 10 KG fish ನಮಗೆ ಎಷ್ಟು ಜನರಿಗೆ ಬೇಕು ಒನ್ ಟೈಮಿಗೆ.
ಒನ್ ಟೈಮಿಗೆ?
ಅದು ಅಡುಗೆ ಎಲ್ಲ ಬಿಸಿ ಬಿಸಿ ಮಾಡಿ ಊಟ ಮಾಡೋದು, ದಪ್ಪೆ ಆದ ನಂತರ ಎಲ್ಲ, ಇಲ್ಲಾಂದರೆ ನಮ್ಮದು ಎಷ್ಟು ಹೊತ್ತು ಊಟ ಹಾಗೆ ಆಗ್ತದೆ.
ಅದ್ರ ಜೊತೆಗೆ ನೀರು ಕೂಡ ಬಿಸಿ ಬಿಸಿಯಾಗಿ ನೀರು ಕೊಟ್ಟಿದ್ದಾರೆ. ಆರೋಗ್ಯನೂ ಚೆನ್ನಾಗಿರ್ಬೇಕಲ್ಲ, ಹಾಗಾಗಿ. ಇದೆಲ್ಲ ಎಂತ?
ಅದು ಬೋಟಿನ ರಿಂಗ್ ಇವ್ರು ಹೇಳ್ತಾರೆ.
ಅದು ಈ ಬಲೆಗೆ ರಿಂಗ್ ಉಂಟಲ್ಲ, ಆ ರಿಂಗ್ ಇದರ ಒಳಗೆ ನಾವು ಕಟ್ತೇವೆ. ಇದು ಕಟ್ಟಿ ಅದಕ್ಕೆ ರೋಪ್ ಬರ್ತದೆ. ಇದು ರಿಂಗನ್ನು ಇದಕ್ಕೆ ಕಟ್ತೇವೆ ನಾವು.
ಓಕೆ
ಕಟ್ಟಿದ ನಂತರ ಉಂಟಲ್ಲ, ಅದಕ್ಕೆ ಆ ಡ್ರಮ್ ರೋಪ್ ಬರ್ತದೆ. ಅದು ವೀಲ್ನಲ್ಲಿ ಡ್ರಮ್ ಉಂಟಲ್ಲ, ಅದು ಒಳಗಿಂದ ಬರ್ತದೆ.
ಓಕೆ.
ಆ ಬಲೆ ಹೊಡ್ಕೊಂಡು ಹೋಗುವಾಗ ಇದೆಲ್ಲ ನೀರಿಗೆ ಹೋಗ್ತದೆ.
ಹಾಂ ಹಾಂ ಹಾಂ.
ನೀರಿಗೆ ಹೋಗಿ ಮತ್ತೆ ರಿಂಗ್ ಸೆಟ್ ಮಾಡೋದಂತ ಇದರ ಡ್ರಮ್ಮಲ್ಲಿ ರಿಂಗ್ ಬರ್ತದೆ, 2 ರೋಪ್ ಬರ್ತದೆ. ಅದರಲ್ಲಿ ಬಂದು ಅಡಿಯಿಂದ ಬಲೆಗೆ ಮೇಲೆ ಬರ್ತದೆ,
ಹ್ಞೂ ಹ್ಞೂ.
ಒಂದು ಚೀಲ ತರ ಆಗಿ ಬರ್ತದೆ.
ಚೀಲ ಥರ ಆಗಿ ಬರ್ತದೆ. ಆಗ ಮೀನು ಬಲೆ ಒಳಗೆ ನಿಲ್ತದೆ. ನಮಗೆ ಇಲ್ಲಿ ಬಲೆ ಎಲ್ಲ ಅದಕ್ಕೆ ಬ್ಲಾಕ್ ಮಾಡ್ತೇವೆ ನಾವು.
ನೋಡೋಣ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ,
ಅಡಿಗೆ ಹೇಗೆ ಮಾಡ್ತಾರೆ ನೋಡಿ, ಇಲ್ಲಿ ಶೈಲಿ ನೋಡಿ, ಅಡಿಗೆ ಬೋಟಲ್ಲಿ ಹೇಗೆ ಕಷ್ಟ ಇದೆ ನೋಡಿ.
ಹಡಗಲ್ಲಿ ಅಡುಗೆ ಯಾವ ರೀತಿ ತಯಾರು ಮಾಡ್ತಾ ಇದ್ದಾರೆ ಅಂತ ಬನ್ನಿ.
ಇಲ್ಲಿ ನಾವು ಒಟ್ಟಿಗೆ 35 ಜನ ಇದ್ದೇವೆ ಈಗ ಒಂದು ಬೋಟ್ನಲ್ಲಿ.
ಓಕೆ.
ನಾವೆಲ್ಲ ಇವರೆಲ್ಲ ವರ್ಕರ್ಸ್ನವರು ನಮ್ಮದು.
ಹ್ಮ್.
ಇಲ್ಲಿಗ ಅಡುಗೆ ಎಲ್ಲ ರೆಡಿಯಾಗಿದೆ, ಊಟ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ ಈಗ.
ಓಕೆ
ಹೌದು, ಅಡುಗೆ ಕಿಚನ್ ಅಲ್ಲಿಂಟು, ಆ ಸೈಡ್ನಿಂದ ಬರಬೇಕು.
ಓಕೆ.
ಇದು ಅಡುಗೆ ರೆಡಿಯಾಗಿದೆ, ಮೀನು ಸಾರು ಗಂಜಿ ಗಿಂಜಿ ಎಲ್ಲ ರೆಡಿಯಾಗಿದೆ.
ಮೀನ್ ಸಾರು ಉಂಟು ಇವತ್ತು.
ಹಾಂ, ಮೀನು ಸಾರು ಊಟ ಮಾಡೋದಾದ್ರೆ ಊಟ ಮಾಡಿ ನೀವು ಸಹ.
ಇರ್ಲಿ ಇರ್ಲಿ ಇರ್ಲಿ. ಅದೆಂತ
ಅದು ಗಂಜಿ, ಅನ್ನ ಅನ್ನ.
ತೋರಿಸಿ ಅದು. ಓ, ನೀವೇ ಮಾಡ್ಕೊಂಡಿದ್ದು.
ಆಚೆಯಿಂದ ಆಚೆಯಿಂದ ಬನ್ನಿ, ಆಚೆಯಿಂದ.
ಓಕೆ, ಕೆಳಗಡೆ ಹೋಗಿ ನೋಡೋಣ.
ಹಾಂ, ಕೆಳಗಡೆ ಹೋಗ್ಬೋದು.
ನೀವೆಲ್ಲ ಕನ್ನಡದವ್ರೇನಾ? ಎಲ್ಲಿ? ಓಕೆ. ಇವಾಗ ಅಡ್ಗಲ್ಲಿ ಯಾವ ರೀತಿ ಇವಾಗ ಮೀನುಗಾರರು 3 ದಿನದಿಂದ ಹೋಗಿ ಬಂದ್ರು, ಅದಾದ ನಂತರ ಇವಾಗ ಅಡುಗೆ ತಯಾರು ಮಾಡಿದ್ದಾರೆ.
ಈಗ ಉಸ್ಕುದೇ ಇದೆ ಅವರು ತಾಲಿಮೆ ಮಚ್ಚಿ ಡಾಲ್ಗೆ ಬಿದ್ದಿದೆ.
ಇದು ಯಾವ ಫಿಶ್ ಮಾಡಿದೀರಾ? ಯಾವ ಫಿಶ್ ಸಾಂಬಾರು? ಅಂದ್ರೆ ಡೈಲಿ ಫಿಶ್ ಸಾಂಬಾರೇ ಇರುತ್ತೆ.
ಇವತ್ತು ನಾವು ಮಿಕ್ಸ್ ಮೀನು ಮಾಡಿದ್ದೆಲ್ಲ, ಕೊಕ್ರ ಎಲ್ಲ ಒಟ್ಟಿಗೆ ಮಿಕ್ಸ್ ಮೀನು ಮಾಡಿದ್ದೇವೆ.
ಓಕೆ ಓಕೆ
ಬೇಕಾ ಮೀನು ಬೇಕಾ? ಸ್ವಲ್ಪ ಊಟ ಮಾಡಿ, ಫ್ರೆಶ್ ಉಂಟು, ಏನು ತೊಂದರೆ ಇಲ್ಲ, ಊಟ ಮಾಡಿ.
ಓಕೆ. ಅಂದ್ರೆ ಇವಾಗ ಬೆಳಗ್ಗೆ ತಿಂಡಿನ ಮಧ್ಯಾಹ್ನ ಊಟನ ನೀವು ಮಾಡ್ಕೊಂಡಿರೋದು?
ಹಾಂ, ಮಧ್ಯಾಹ್ನ ಊಟ, ಬೆಳಿಗ್ಗೆದ್ದು ತಿಂಡಿ ಆಗಿದೆ.
ಓಕೆ, ನಿಮ್ದು?
ನಮ್ಮದು ಮತ್ತೆ ಮಾಡ್ತೇವೆ, ನಮಗೆ ಕೆಲಸ ಉಂಟಲ್ಲ, ಕೆಲಸ ಆದ ನಂತರ ಮಾಡ್ತೇವೆ.
ಓಕೆ, ಟೇಸ್ಟ್ ಮಾಡ್ತೀನಿ ಯಾವ ರೀತಿ ಇರುತ್ತೆ ಅಂತೆಲ್ಲ ಹೇಳಿ. ಓಕೆ, ಒಂದ್ ಸ್ವಲ್ಪ ಹಾಕಿ.
ಆಯ್ತಾಯ್ತು, ಟೇಸ್ಟ್ ಮಾಡಿ.
ಫಿಶ್ ಎಲ್ಲ ಮಿಕ್ಸ್ ಫಿಶ್ ಅಲ್ಲಿ ಮಾಡಿರೋದು.
ಹಾಂ, ಒಳ್ಳೆ ಫಿಶ್ ಅದು, ಒಳ್ಳೆ ಉಂಟು.
ಓಕೆ, ರೈಸ್ ಜಾಸ್ತಿ ಆಯ್ತಾ ಅಂತ ಸ್ವಲ್ಪ ಸ್ವಲ್ಪ ನೋಡಿ. ಅಡ್ಗಲ್ಲಿ ನಮ್ಮ ಬೆಸ್ತ್ರು ಯಾವ ರೀತಿಯಾಗಿ ಅಡುಗೆ ಮಾಡ್ಕೊಳ್ತಾರೆ ಅಂತ ಹೇಳಿ. ಯೂಶಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಏನ್ ಮಾಡ್ಕೋತೀರಾ?
ಬೆಳಿಗ್ಗೆ ನಾವು ಚಾಗೆ ತಿಂಡಿ ಏನಾದರೂ ಮಾಡ್ತೇವೆ, ಅವಲಕ್ಕಿ ಇಲ್ಲಾಂದರೆ ರವೆ ಮಾಡ್ತೇವೆ, ಮತ್ತು ಇಲ್ಲಾಂದರೆ ಇದು ಪತಂಗಿ ಅಂತ ಹೆಸರು ಅದನ್ನು ಮಾಡ್ತೇವೆ.
ಹ್ಮ್ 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 okay okay
ಮತ್ತು ಮಧ್ಯಾಹ್ನ ಊಟ ಮೀನು ಸಾರು, ಮತ್ತು ಮಧ್ಯಾಹ್ನ ಒಂದು ಚಹಾ ಮಾಡ್ತೇವೆ ಒಂದು 3 ಗಂಟೆಗೆ, ಅದು black tea.
okay okay okay
ಮತ್ತು ರಾತ್ರಿಗೆ ಊಟ.
ಓಕೆ. ಅಂದ್ರೆ ಡೈಲಿ ಎಷ್ಟು KG fish ಬೇಕಾಗುತ್ತೆ ಇಷ್ಟು ಜನಕ್ಕೆಲ್ಲ
ನಮಗೆ ಒಂದು 8ರಿಂದ 10 KG fish ನಮಗೆ ಎಷ್ಟು ಜನರಿಗೆ ಬೇಕು ಒನ್ ಟೈಮಿಗೆ.
ಒನ್ ಟೈಮಿಗೆ? ಓಕೆ, ಇದು ರೈಸ್ ಎಲ್ಲ
ರೈಸ್ ಒಂದು ಲೆಕ್ಕದಲ್ಲಿ ಒಂದು 7 KG ಒನ್ ಟೈಮಿಗೆ.
one ಟೈಮ್ಗೆ. ಅಂದ್ರೆ ಇಲ್ಲಿ ಬರೋರ್ಗೆಲ್ಲ ಅಡುಗೆ ಬರುತ್ತೆ, ಯಾರು ಅಡುಗೆ ಮಾಡೋದು?
ಎಲ್ರಿಗೂ ನಾವು ಒಂದೊಂದು ದಿವಸ 3-3 ಜನ ಅಡುಗೆ ಮಾಡ್ತಾರೆ, ಪಾಳಿ ಥರ ಮಾಡ್ತೇವೆ.
ಹ್ಮ್
ಒಬ್ಬೊಬ್ಬ ಒಂದೊಂದು ದಿವಸ 3-3 ಜನ ಅಡುಗೆ ಮಾಡ್ತಾರೆ, ಒಂದು ಬೆಳಗ್ಗೆಯಿಂದ ರಾತ್ರಿ ತನಕ.
ಓಕೆ
ಮತ್ತು ನೆಕ್ಸ್ಟ್ ಇನ್ನೊಂದು ಪಾಳಿಗೆ ಸ್ಟಾರ್ಟ್ ಆಗ್ತದೆ, ಇನ್ನೊಂದು 3 ಜನ.
ಓಕೆ. ಹಾ ಹಾ.
ಹಾಗೆ ಒಂದೇ ಜನ ಯಾರು ಮಾಡುವುದಿಲ್ಲ. ಹಾಗೆ ಟೇಸ್ಟ್ ಥರ ಥರ ಟೇಸ್ಟ್ ಇರ್ತದೆ.
ಆ ಟೇಸ್ಟ್ ಭಾರಿ ಚಂದ ಉಂಟಾಯ್ತಾ ಫಿಶ್ ಇಂದು. ಸಕ್ಕತ್ತಾಗಿದೆ, ಸುಳ್ಳು ಹೇಳಲ್ಲ. ನಿಜವಾಗ್ಲೂ ಯಾವುದೇ 5 ಸ್ಟಾರ್ ಹೋಟೆಲ್ಗಿಂತ ಕಡಿಮೆ ಇಲ್ಲ. ಮೀನ್ ಕೂಡ ಅಷ್ಟೇ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಯಾರಿಗುಂಟು ಯಾರಿಲ್ಲ ಅದೃಷ್ಟ. ನನಗೆ ಇವತ್ತು ಅದೃಷ್ಟ ಇತ್ತು ನೋಡಿ, ನಿಮ್ಮ ಹಡಗಲ್ಲಿ ಊಟ ಮಾಡೋಂಥ ಅದೃಷ್ಟ.
ಹೌದೌದು ಹೌದೌದು.
ಊಟ ಟೈಮಿಗೆ ಕರೆಕ್ಟಾಗಿ ಬಂದಿದ್ದೀನಿ ನಾನು. ಇವರೆಲ್ಲ ರೆಡಿ ಆಗಿದ್ದಾರೆ ಪಾಪ, ಬೇರೆ ಬೇರೆ ಭಾಗದಿಂದ ಬಂದಿದ್ದಾರೆ ಊಟಕ್ಕೆಲ್ಲ. ಸಿಲಿಂಡರ್ ಎಲ್ಲ ಎಲ್ಲಿಟ್ಟಿದ್ದೀರಾ, ಹೇಗೆ ಏನು ತೋರಿಸಿ.
ಸಿಲಿಂಡರ್ ಇದರೊಳಗೆ ಉಂಟು, ಇಲ್ಲಿ ಗ್ಯಾಸ್ ಸ್ಟವ್ ಉಂಟು.
ಓಕೆ.
ಗ್ಯಾಸ್ ಸ್ಟವ್ ಸಿಲಿಂಡರ್ ಇದೆ, ಸೇಫ್ಟಿಗೋಸ್ಕರ ನಾವು ಬಾಕ್ಸ್ ಮಾಡಿ ಒಳಗಿಡ್ತೇವೆ, ಅದು ಸೇಫ್ಟಿಗೋಸ್ಕರ ಒಳಗಿಡ್ತೇವೆ.
ಹಾ ಹಾ. ಹ್ಮ್ ಹ್ಮ್.
ಇನ್ನೊಂದು ಹೋಗುವಾಗ ಸ್ಪೇರ್ ಇಟ್ಕೊಂಡು ಹೋಗ್ತೇವೆ, ಇಲ್ಲಾಂದರೆ ಮುಗಿದ್ರೆ ನಮಗೆ ಏನು ಮಾಡಲಿಕ್ಕಿಲ್ಲ, ಅದಕ್ಕೋಸ್ಕರ ಇನ್ನೊಂದು ಸ್ಪೇರ್ ಹಿಡ್ಕೊಂಡು ಹೋಗ್ತೇವೆ.
ಹಾ ಹಾ.
ಒಂದು ಸ್ಪೇರಲ್ಲಿ ಖಾಲಿಯಾಗಿದೆ.
ಓಕೆ.
ಇನ್ನು
ಅಂದ್ರೆ ಊಟ ತಿಂಡಿಗೇನ್ ಕೊರತೆ ಇಲ್ಲ, ಹಡಗಲ್ಲಿ ಹೋಗ್ಬೇಕಾದ್ರೆ ಏನು ತೊಂದ್ರೆ ಇಲ್ಲ, ಆರಾಮಾಗಿ ಇದ್ ಮಾಡ್ತೀರಾ.
ಏನಿಲ್ಲ ಏನಿಲ್ಲ, ತೊಂದರೆ ಇಲ್ಲ. ಎಲ್ಲ ನಾವು ಎಲ್ಲ ಹಿಡ್ಕೊಂಡು ಹೋಗ್ತೇವೆ, ನಾವು ಏನು ಬೇಕು ನಮಗೆ ಅದನ್ನೆಲ್ಲ ತಗೊಂಡೇ ಹೋಗ್ತೇವೆ.
ಕಾಫಿ ಬೇಕಾದ್ರೆ ಕಾಫಿ, ಟೀ ಬೇಕಾದ್ರೆ ಟೀ ಎಲ್ಲಾನು ಮಾಡ್ಕೊಂಡು ಇದ್ ಮಾಡ್ತೀರಾ.
ಎಲ್ಲ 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 ಮಾಡ್ತೇವೆ. ಹೌದೌದು.
ಓಕೆ, ಇವಾಗೆಲ್ಲ ಇವರೆಲ್ಲ ಊಟಕ್ಕೆ ರೆಡಿ ಆಗಿದ್ದಾರೆ.
ಹಾಂ, ಅವರೆಲ್ಲ ಕೆಲವು ಜನ ಊಟ ಮಾಡಿ ಆಯಿತು, ಇನ್ನು ಸ್ವಲ್ಪ ಜನ ಊಟ ಮಾಡಲಿಕ್ಕೆ ಉಂಟು.
ಹ್ಮ್. ತುಂಬಾ ಅಂದ್ರೆ ಡೈಲಿ ಗಂಜಿ ಅನ್ನನೇನಾ ನಿಮ್ದು?
ಹೌದು, ಡೈಲಿ ಗಂಜಿ.
ಡೈಲಿ ಗಂಜಿ
ಡೈಲಿ ಗಂಜಿ ಮಾಡಿ ಬಿಸಿಲಿಗೆಲ್ಲ ನಾವು ದುಡಿಯುವಾಗ ಉಂಟಲ್ಲ, ಅದು ಗಂಜಿ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ, ತಂಪಾಗ್ತದೆ.
ತಂಪಾಗುತ್ತೆ ಅಂತ ಹೇಳಿ.
ಹೌದು.
ಎಷ್ಟವರ ನೀವು ಡ್ರೈವಿಂಗ್ ಸೀಟಲ್ಲಿ ಕೂತ್ಕೋತೀರಾ ಹಡಗಲ್ಲಿ?
ಡ್ರೈವಿಂಗ್ ಸೀಟ್ ಅಂದರೆ ನಮಗೆ ಮೀನು ಎಷ್ಟು ಗಂಟೆಗೆ ಹತ್ತಿರ ಬೀಳ್ತದೆ ಅಷ್ಟು ಗಂಟೆ ನಾವು ಡ್ರೈವಿಂಗ್ನಲ್ಲಿ ನಿಲ್ತೇವೆ, ಕೂತ್ಕೊಳ್ತೇವೆ.
ಎಷ್ಟು ಗಂಟೆ ಟೈಮ್ ಕೂತ್ಕೋತೀರಾ? ಓಕೆ. ಹಾಂ ಹಾಂ.
ನಮ್ಮ ಡ್ರೈವರ್ ಅಲ್ಲಿದ್ದಾರೆ, ಒಳಗಿದ್ದಾರೆ. ನಾನು ಭಾಗ್ಯ ಅಂತ, ಆರ್ಯಮ್ಯಾನ್ ಅಂತ, ನಾನು ಆರ್ಯಮ್ಯಾನ್, ಡ್ರೈವರಲ್ಲಿ ಒಳಗಿದ್ದಾರೆ.
ಹ್ಮ್ ಹ್ಮ್. ಓಕೆ
ಡ್ರೈವರ್ ಅವರೆಲ್ಲ ನಾವು ಚೇಂಜ್ ಮಾಡ್ಕೊಂಡು ಹಿಡಿದಿದ್ದೇವೆ ಜಾಸ್ತಿ ದೂರ ಹೋಗುವಾಗ.
ಓಕೆ. ನಿಮ್ಗೆ ಹಂಗಾರೆ ಖುಷಿ ಇದೆ ಇದು ಹಡಗಲ್ಲಿ ಹೋಗಿ ಬರೋದು, ಸಮುದ್ರಯಾನ ಮಾಡೋದು?
ಹೌದು, ನಮ್ಮ ಜಾತಿ ಕಸಬಲ್ಲ, ಅದನ್ನೇ ನಾವು ಮಾಡ್ಕೊಂಡು ನಾವು ಮುಂಚಿನಿಂದಲೂ ಬಂದು ಬರ್ತಿದ್ವಿ.
ಹ್ಮ್ ಹ್ಮ್.
ಇನ್ನು ನಮಗೆ ಎಲ್ಲಿಯಾದರೂ ಹೋಗಿ ಆಫೀಸಲ್ಲಿ ಕೂತ್ಕೊಳ್ಳುವ ಭಾಗ್ಯ ಇಲ್ಲ ನಮ್ಮದು.
ಓಕೆ.
ಇನ್ನು ಇದರಲ್ಲಿ ದುಡಿಬೇಕಾಗ್ತದೆ, ಕಷ್ಟನ ಸುಖನ ಇದನ್ನೇ ನೋಡ್ಕೋಬೇಕಾಗ್ತದೆ.
ಹಾಂ ಹಾಂ ಹಾಂ.
ಕಷ್ಟ ಉಂಟು, ತುಂಬ ಕಷ್ಟ ಉಂಟು, ಆದರೆ ಏನು ಮಾಡಲಿಕ್ಕೆ ಆಗ್ತದೆ? ಇದನ್ನು ಬಿಟ್ಟು ಹೋಗಲಿಕ್ಕೆ ಆಗೋದಿಲ್ಲ, ಇನ್ನೆಲ್ಲಿಗೂ ಬೇರೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ನಮ್ಮ.
ಓಕೆ. ನಿಮ್ಮ ಅಪ್ಪಂದಿರು ಇದೇ ಕೆಲಸ ಮಾಡ್ತಾ ಇದ್ರಾ?
ಹೌದೌದು, ನಮ್ಮ ಅಪ್ಪ ಅವರು ನಮ್ಮ ಫ್ಯಾಮಿಲಿ ಇದರಲ್ಲಿ ಫಿಶ್ ಮೀನುಗಾರಿಕೆನೇ ಮಾಡ್ತಿದ್ದದ್ದು.
ಇವಾಗ ನಿಮ್ಮ ಲೇಡೀಸ್ ಕೂಡ ನಿಮ್ಮ ಮನೆಯವರು ಫ್ಯಾಮಿಲಿಯವರೆಲ್ಲ ಬಂದು ಇಲ್ಲಿ ಲೇಡೀಸ್ ಎಲ್ಲ ಕೆಲಸ ಮಾಡ್ತಾರಲ್ಲ, ಇದನ್ನ ಮಾಡ್ತಾ ಇದ್ದಾರಾ?
ಇಲ್ಲ, ನಮ್ಮ ಮನೆಯವರು ಇಲ್ಲಿಗೆ ಬರೋದಿಲ್ಲ, ದೂರ ಉಂಟಲ್ಲ. ಮೂಲ್ಕಿ ನನ್ನ ಮನೆ, ಮೂಲ್ಕಿಯಲ್ಲಿ ಚಿತ್ರಾಪ್ ಅಂತ ಒಂದು ಗ್ರಾಮ ಉಂಟು, ಅದರಲ್ಲಿ ಅಲ್ಲಿ ನನ್ನ ಮನೆ.
ಹ್ಮ್.
ಅಲ್ಲಿಂದ ಅವರಿಗೆ ಇಲ್ಲಿಗೆ ಬಂದು ದುಡಿದು ಅಲ್ಲಿಗೆ ಹೋಗಲಿಕ್ಕೆ ಲೇಟ್ ಆಗ್ತದೆ, ಕಷ್ಟ ಆಗ್ತದೆ.
ಹಾಂ ಹಾಂ ಹಾಂ.
ಅದಕ್ಕೋಸ್ಕರ ನಮ್ಮ ಮನೆಯವರು ಯಾರು ಬರೋದಿಲ್ಲ. ಇಲ್ಲಿ ಅವರು ಲೋಕಲ್ನವರು ಹೆಂಗಸರೆಲ್ಲ ಇಲ್ಲಿ ಬರ್ತಾರೆ ಮೀನಿನ ಕೆಲಸಕ್ಕೆ, ಅವರೆಲ್ಲ ಕೆಲಸ ಮಾಡ್ತಿರ್ತಾರೆ.
ಹ್ಮ್ ಹ್ಮ್. ಸ್ನಾನ ಎಲ್ಲ ಹೇಗೆ ಇಲ್ಲಿ?
ಸ್ನಾನ ಇದರಲ್ಲಿ ನೀರು ಬರ್ತದೆ, ಒಳಗೆ ಟಾಂಕ್ ಉಂಟು, ಒಳಗೆ ಒಂದು 6,000 ಲೀಟ್ರ್ ಕೆಪಾಸಿಟಿದ್ದು ಟಾಂಕ್ ಉಂಟು ಎರಡು.
ಹ್ಮ್. ಓಕೆ.
ಅದು ನಾವು ಈ ಹ್ಯಾಂಡ್ ಪಂಪ್ನಿಂದ ಹೊಡೆದು ನೀರು ತೆಗಿತೇವೆ.
ಹ್ಮ್
ಮತ್ತು ಅವರೆಲ್ಲ ರೂಮಿಗೆ ಹೋಗ್ತಾರೆ, ರೂಮ್ ಉಂಟು, ಅವರೆಲ್ಲ ರೂಮಿಗೆ ಹೋಗ್ತಾರೆ.
ಹ್ಮ್. ಓಕೆ
ನಾವು ಒಂದು 3-4 ಜನ ಇಲ್ಲೇ ಬೋಟ್ನಲ್ಲಿ ಕೂತ್ಕೊಳ್ಳೋರು, ನಾವು ಇಲ್ಲೇ ಸ್ನಾನ ಎಲ್ಲ ಮಾಡ್ತೇವೆ.
ಓಕೆ.
ಹೌದು,
ಅಂದ್ರೆ ನೀವು ಎಲ್ಲರಿಗೂ ಸಾಕಾಗುತ್ತಾ ಇಷ್ಟು ನೀರೆಲ್ಲ 3 ದಿನಕ್ಕೆ?
ಇಷ್ಟು ನೀರು ಸಾಕಾಗ್ತದೆ ನಮಗೆ. ಒಂದು 3 ದಿವಸಕ್ಕೆಲ್ಲ, ಒಂದು 5 ದಿವಸ 6 ದಿವಸದ್ದು ಕೆಪಾಸಿಟಿ ಉಂಟು ನೀರಿನದ್ದು.
ಓಕೆ.
ಹೌದು, ಅಷ್ಟು ಸಾಕಾಗ್ತದೆ. ಹೌದು, ಈಗ ಡ್ರೈವರ್ ಇದ್ದಾರೆ ಅಲ್ಲಿ ಡ್ರೈವಿಂಗ್ನಲ್ಲಿ.
ಯಾರು ಡ್ರೈವಿಂಗ್ ಮಾಡ್ತಾ ಇರೋದು? ಓಕೆ.
ಹೌದು, ಅವರೀಗ ಬೋಟನ್ನು ಆಚೆ ಕಡೆ ತಗೊಂಡು ಹೋಗ್ತಾರೆ. ನಮ್ಮದು ಬಲೆ ಎಲ್ಲ ಪರಿಯಾಗಿದೆ, ಹಾಳಾಗಿದೆ ಸ್ವಲ್ಪ. ಅಲ್ಲಿ ಪಡ್ಲಿಗೆ ಮೀನಿಗೆ ಬಲೆ ಹೊಡೆಯುವಾಗ ಸ್ವಲ್ಪ ಎಲ್ಲ ಡ್ಯಾಮೇಜ್ ಆಗಿದೆ. ಅದನ್ನೆಲ್ಲ ಕಳಿಸಿ ಮೇಲೆ ರಿಪೇರಿಗೆ ಕೊಡಲಿಕ್ಕೆ ಉಂಟು. ಅದೊಂದು 3-4 ದಿವಸದ್ದು ರಿಪೇರಿ ಉಂಟು. ಅದನ್ನೆಲ್ಲ ಮಾಡಿಸಿ ಮತ್ತೆ ಬಲೆ ತುಂಬಿಸಿ ಇನ್ನೊಂದು 17 ತಾರೀಕಿಗೆ ಪುನಃ ನಾವು ಪಡ್ಲಿಗೆ ಹೋಗ್ತೇವೆ, ಸಮುದ್ರಕ್ಕೆ ಹೋಗ್ತೇವೆ.
ಓಕೆ. ವಾವ್, ನೋಡ್ಬೋದು ನೀವು. ಇದು ಇಟ್ಕೊಳ್ಳಿ. Fish fish fish. Okay, ಚೆನ್ನಾಗಿದೆ ಫುಡ್ಡು.
ಚೆನ್ನಾಗಿದೆ, ಒಳ್ಳೇದಾಗ್ತದೆ.
ಮಾಡಿ ತಿಂದೋಳು.
ಅದು ಫ್ರೆಶ್ ಎಲ್ಲ ನಮ್ಮದು, ಮೀನು ಸಹ ಎಲ್ಲ ಫ್ರೆಶ್ ಎಲ್ಲ.
ಓಕೆ.
ಹೌದು, ಅಡುಗೆ ಎಲ್ಲ ಬಿಸಿ ಬಿಸಿ ಮಾಡಿ ಊಟ ಮಾಡೋದು, ದಪ್ಪೆ ಆದ ನಂತರ ಎಲ್ಲ.
ಹ್ಮ್.
ಇಲ್ಲಾಂದರೆ ನಮ್ಮದು ಎಷ್ಟೊತ್ತು ಊಟ ಆಗಿ ಆಗ್ತದೆ. ಇಲ್ಲಿ ಒಳಗೆ ಬಂದಿದೆಯಲ್ಲ, ಕೆಲಸ ಉಂಟಲ್ಲ, ಅದಕ್ಕೋಸ್ಕರ ನಾವು ಲೇಟ್ ಮಾಡಿದ್ದು ಸ್ವಲ್ಪ.
ಸಾಂಬಾರ್.
ಬೀಸ್ಬೇಕಾ ಬೊರ್ಚಿಗೆ ಅಂಚನೆ ಪಿರಪಾಡ.
ಆಹಾ, ಇವಾಗ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಓ ಇಲ್ಲಿ ಇಲ್ಲಿ ನಾವು ಹಿಡಿತೇವೆ, ಈಗ ಬಲೆ ಮೇಲೆ ಹಾಕ್ತೇವೆ. ಹಾಂ ಹೌದು ಹೌದು. ಓ ಇಲ್ಲಿ ಖಾಲಿ ಜಾಗ ಕಾಣ್ತುಂಟಲ್ಲ, ಅಲ್ಲಿಗೆ ಹೋಗಿ ನಾವೀಗ ಬಲೆ ಮೇಲೆ ತೆಗಿತೇವೆ. ಲಾರಿ ಬರಬೇಕು ನಮಗೆ, ಲಾರಿ ಬಂದು ಬಲೆ ಮೇಲೆ ಹಾಕ್ತೇವೆ. ರಿವರ್ಸ್ ಬರಡಿ, ರಿವರ್ಸ್ ಬರಡಿ. ಏ ಪೀಚೆ का रस्सी रेडी करो, आगे लेके जाओ.
ಅಂದ್ರೆ ನಿಲ್ಸೋದು ಒಂದು ಕಲೆ ಅಲ್ವಾ?
ಹೌದೌದು, ಅದು ರಿವರ್ಸ್ ಗೇರ್ ಹಾಕಿ ನಿಲ್ಲಿಸಬೇಕು. ಜಾಸ್ತಿ ಸ್ಪೀಡಲ್ಲಿ ಬಂದರೆ ಧಕ್ಕೆಗೆ ತಾಡಿ ತುಂಬ ಡ್ಯಾಮೇಜ್ ಆಗ್ತದೆ.
ಓಕೆ.
ಹೌದು, ಇದ್ರೆ
ನಾನು ಊಟನೇ ಆಗೋಯ್ತು, ಸ್ವಲ್ಪ ಹಾಕಿ ಅಂದ್ರೆ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ.
ಜಾಸ್ತಿ ಆಯ್ತು, ಊಟ ಮಾಡಿ ಏನಾಗ್ತಿಲ್ಲ. गरम पानी निकल के दिया। हाँ थोड़ा गर्म है ना, चलता है।
ಒಳ್ಳೆ ಮೀನೂಟ ಆಯ್ತು ಅಡ್ಗಲ್ಲಿ. ಎಷ್ಟ್ ಚೆನ್ನಾಗಿ ಫ್ರೆಶ್ ಆಗಿ ಇವಾಗಷ್ಟೇ ಮೀನೂಟ ಮತ್ತೆ ಗಂಜಿಯನ್ನ ಮಾಡಿದ್ರು. ಅದ್ರ ಜೊತೆಗೆ ನೀರ್ ಕೂಡ ಬಿಸಿ ಬಿಸಿಯಾಗಿ ನೀರ್ ಕೊಟ್ಟಿದ್ದಾರೆ. ಆರೋಗ್ಯನೂ ಚೆನ್ನಾಗಿರ್ಬೇಕಲ್ಲ, ಹಾಗಾಗಿ ಇವತ್ತಿನ ಅದೃಷ್ಟ ನಂದು ಇವತ್ತು.
ಯಾವ
ಇದೇ ಒಂದು ಅಡಿಗೆ ಮನೆ ಇವ್ರದ್ದು. ಇಲ್ಲಿ ಎಲ್ಲ ತೊಳ್ಕೊಳ್ಳೋದು, ಕ್ಲೀನ್ ಮಾಡೋದು ಎಲ್ಲ ಎಷ್ಟು ಸ್ವಚ್ಛವಾಗಿದೆ ನೋಡ್ಬೋದು.
ಲಾರಿಗೆ ತುಂಬಿಸ್ತೇವೆ ನಾವು.
ಲಾರಿಗ
ಲಾರಿಗೆ ತುಂಬಿಸಿ ಇದನ್ನು ರಿಪೇರಿಗೆ ಕೊಡಲಿಕ್ಕೆ ಉಂಟು ಮೇಲೆ.
ಎಲ್ಲ ಬಲೆನು
ಇದು ಒಂದು ಬಲೆಯನ್ನು ಕೊಡ್ತೇವೆ, ಅದು ಇರ್ತದೆ, ಬೋಟಲ್ಲಿ ಇರ್ತದೆ.
ಓಕೆ.